Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಕೆಲ್ಲರ್ ಪನ್ನೆ ಎನ್ನೊಂದುಲ್ಲ ಏರ್ಪುರೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನ್ನಿತ್ತ ವಿಡಿಯೋ ಶುರು ಮಲ್ತೊಂದಿಲ್ಲ. ಇನಿ ಅನ್ನ ಪೊಪ್ಪ ರಜೆ. ಮಸ್ತ್ ದಿನೋಡ್ದ ಬೊಕ್ಕ ರಜೆ ತಿಕ್ಕಿನಿ. ದಾದ ಪಂಡ ಮಸ್ತ್ ದಿನ ಆಡ ಇತ್ತರ ತಿಕ್ಕುಜೇರು ಬಾರಿ ಕಮ್ಮಿ. ಒರೊರ ವಾರದ ನಡುಟು ನಿಮಿ ತಿಕ್ಕೊಂಡು ಒರೊರ ಇಜ್ಜಿ ರಜೆ ತಿಕ್ಕುಜಿ ಅಂಚ. ಇನಿ ಜಿಯನ್ನ ಪೊಪ್ಪಾಗ್ಲ ರಜೆ. ಹಾಯ್ ಬಲ್ಲೆ ಓಯ್. ನಾರು ದಾದನ ಬಿಸಿ ಇಲ್ಲೇರು ಮೊಬೈಲ್ದ ಪೂರ. ಆ ಜಿಯಾನ್ ಓ ಅಲ್ಪಲ್ಲಿ ಏನ ಅಲ್ಪನು ಓ ಬೊಕ್ಕ ದಾದ ಪಂಡ ಎಂಕ್ಲೇನ ಎಂಕ್ಲ ಇಲ್ಲಾಡೆ ಏನಾಡಲ್ ವಸ್ತು ಕನತಂಡ ಎಂಕ್ಲೆಗ್ಲ ಪನ್ಪುನೇಟ್ ಎಂಕ್ಲ ಮಸ್ತ್ ಖುಷಿ ಆಪುಂಡು. ಎನ್ನೊರ್ಚಿ ನಿಕುಲು ಪಂಡ ಮಾತೆರ್ನಲ್ಲ ಇಲ್ಲಾಡು ಉಂಡು, ಮಾತೆರ್ನ ಇಲ್ಲಾಗ್ಲ ಕನಪೇರು ಮೊಲ್ಲದಾದ ಪೊಸತ್ತು ಪಂಡ ಅಂಚ ಎನ್ನೊರ್ಚಿ. ಎಂಕೊಂಜ ಆಸೆ ಆಪುಂಡು. ದಾದ ಪಂಡ ಎಂಕ್ ಏರ್ನೊಟ್ಲ ಶೇರ್ ಮಲ್ಪುನೆ ಇತ್ತು. ಇದು ನಿಕುಲ್ ಎನ್ನ ಫ್ಯಾಮಿಲಿ ಅತ್ತ, ಐಕೋಸ್ಕರ ನಿಕುಲ್ ನೊಟ್ಲ ಶೇರ್ ಮಲ್ಪುಗ. ಪಂಡ ಎಂಕ್ ಎಲ್ಲಿಯನೇ ವಸ್ತು ಆದಿಪ್ಪಡ ಅಂಡಲ ಇಂಕೊಂಚ ಮಲ್ಲ ವಸ್ತುದಲ್ಲಿ ಕನ ಆಪುಂಡು. ಪಂಡ ನಮ್ಮ ಮಸ್ತ್ ಬಂಗ ಬತ್ತದ ಏನ್ ಆಸೆ ಪೂರ ಕನಪ್ಪ ಅಂತ ಐಕ್ಕೋಸ್ಕರ ನಿಕ್ಲೆಗ್ಲ ಅಂತ ಜಪ ಏನ ಪಂದು. ಎಂಕ್ಲೆ ಇಲ್ಲಾಗ ಫ್ರಿಜ್ ಬೈದುಂಡು. ಒಂದು ಖಾಲಿ ಫ್ರಿಜ್ಜಿದ ಬಾಕ್ಸ್ ತಜಪ್ಪ ನಾನು ನಿಕ್ಲೆಗ್. ಫ್ರಿಜ್ ನಾನು ಮೂಲು ದೀತೆ ಮೂಲು ನಿಕುಲು ತೋಲಿ. ಮಾಲೆ ಪೂರ ಪಾಡ್ದೀತೆ ಪೂತ. ಎಂಕೊಂದು ಬಾರಿ ಇಷ್ಟ. ಇಲ್ಲ ಇಲ್ಲಡೆ ಈನನೆ ಕನವಡು ಜಿಯನ್ನ ಈನಲ ಸೈಕಲ್ ಒಂದು ಕನಪುನದೆ. ಐಕ್ ಪೂ ಬೊಕ್ಕ ಇಂಚ ಪೂರ ಪೂಜೆ ಮಲ್ತದ ಸುರುಕು ಯಾನು ಏನಲ್ಲ ಮಲ್ಪುಂದೆ ಪಂಡ ಅವು ನಮನ ಇಲ್ಲಾಗ ಬತ್ತುಂಡ ನಮನ ವಸ್ತಾದಿಪ್ಪುಂಡು ಪಂದ ಮಸ್ತ್ ನಮ ಕೇರ್ ಮಲ್ಪದೆ. ಐಕೋಸ್ಕರ ನೆಕ್ಕುಲ ಅಂಚೆನೆ ಫ್ರಿಜ್ ಎಂಚ ಉಂಟು ಪಂದ್ ಕಮೆಂಟ್ ಮಲ್ತ್ ಬನ್ನಿ. ಬೊಕ್ಕ ಆನ್ಲೈನ್ ಪೂರ ದೆತೊನ್ನತ್ತು ಫ್ರಿಜ್ ಅಂಗಡಿಗೆ ದೆತೊನ್ನಿ. ಜಿಯನ್ನ ಪೊಪ್ಪ ಇಟ್ಟು ಖಾಲಿ ಬಾಟ್ಲಿ ದೀತುಡು ಬೊಕ್ಕ ಪೂ ದೀತು. ದಯ ಪಂಡ ಇಟ್ಟು ಏತ್ ಕೋಲ್ಡ್ ಆಪುಂಡು ಪಂದ್ ತೂವೊಡತೆ ನಮ್ಮ ಚೆಕ್ ಮಲ್ಪೊಡತ ಐಕ್ಕೋಸ್ಕರ. ಬೊಕ್ಕ ದಾಲ ದೀತಿಜಿ. ಬರ್ರೆ ರಾತ್ರಿ ಬೈದುಡು ಅವು 2 ಗಂಟೆ ಓಪನ್ ಪೂರ ಮಲ್ಪೊರ್ಚಿ ಪಂದಿತ್ತೆರ್. ಐಕ್ಕೋಸ್ಕರ ಏನ ಮಲ್ತೇನ ಕಾಂಡೆ ಮುಟ್ಟ ಅಂಚೆನೆ ದೀತಿತ್ತನು. ಕಾಂಡೆ ಲಕ್ಕದು ಬೇರೆ ಪೂರ ದೀಪ ದೀದ್ ನೆಕ್ಕೆಲ ಒಂಜಿ ಪೂತ ಮಾಲೆ ಪೂರ ಪಾಡ್ದು ಊದ್ಬತ್ತಿ ಪೂರ ಪಾಡ್ದು ಊದ್ಬತ್ತಿ ಪಾಡ್ದನಂತ ಒಂಚೂರು ಒಂದು ಮಲ್ತೆ ಆತೆ. ನಿಕ್ಲೆಗ ಒಂಜಿ ವಿಷಯ ಶೇರ್ ಮಲ್ಪುಗ ಪಂದ ಅಂಡ ಶೇರ್ ಮಲ್ಪುನು ಅತೆ. ಎಂಕ್ಲೆ ಫ್ರಿಜ್ ಕನಪನ ಗೊತ್ತಿತ್ತಿಜ್ಜಿ. ಜಿಯಾನ್ ಫ್ರಿಜ್ ಕನಪನ ಸರ್ಪ್ರೈಸ್ ಕೊರ್ನಿ ಅತೆ ಈ ಅಂಗಡಿ ಪೋದು. ಎಂಕ್ಲೆಗ್ ಫ್ರಿಜ್ ಕನಪನ ಪಂಡ ಪ್ಲಾನ್ ಇತ್ತೇನು ಕನವಡು ಕನವಡು ಒಂದು ಅಂಡೆ ಕೋಡಿನ ಕನಪೇರ್ ಪಂದು ದಾಲ ಧೈರ್ಯ ಇತ್ತಿಜಿ. ಪಂಡ ಎಂಕ್ಲೆ ಎಲ್ಲ ತೊಂಪೋದು ಇಂದು ವೈರಸ್ ಪಾಡ್ದು ಅದೇ ಪಂಡ ಅಲ್ಪ ಪೂರ ಪಾಡ್ದಿತ್ತಿತ್ತೆ. ಇತ್ತೆ ದೆತ್ತುಕು ನೆಟ್ಟ ಕಾಂತ ಬುಡ್ಡಿ ನಾನು ವೀಡಿಯೋ ಮಲ್ಪರುಂಡೊಂದು ದೆಪ್ಪರ್ಲ ಪೋಯಿ ಚಿಪ್ಪಡೆ ಎಂಚ ಉಂಡು ಅಂಚನೆ ತೋಜಪಂಡ ಲೈಕ್ ಆಪುಣತೆ ಪಂಡೆ. ಬೊಕ್ಕ ಏನ ಪಂಡ ಅಂಗಡಿ ಪೋಯಿ ಬೊಕ್ಕನೆ ಫೋನ್ ಮಲ್ತೇರು. ಏನು ಫ್ರಿಜ್ ದಡೆ ಬೈದೆ ಪಂಡ ಪನೋಡತ್ತೆ ವಾಕಲ್ಲ ಪೋಡು ಫ್ರಿಜ್ ದಡೆ ಬರ್ತದೆ ಬಂಡೀರು. ಶಾಕ್ ಅಂಡಿ ನಂದಾನೆಲೆ ತೊಂಬೋತು ಮೇರೆ ಮೇರೆ ಪೋತೇರು ಅಂದೆ. ಬೊಕ್ಕ ಬಂಡೀರು ಎನ್ನ ಇಂಚ ಇಂಚ ಗುರ್ತೋಡು ಒಂಜಿ ಫ್ರಿಜ್ ಅಂಗಡಿ ಉಂಡು, ಅಂಚೆ ಯಾನ್ ಇಡೆ ಬೈದೆ, ವಾ ಕಲರ್ ಬೋರ್ಡ್ ನಾನು ಜಿಯಾಂಡ ಕೇಂಡೆ. ಜಿಯಾನ ಮೆರೂನ್ ಕಲರ್ ಕಂಡೆ, ಅಂಚೆ ಮೆರೂನ್ ಕಲರ್ ಕನತ್ತೇನೆ. ಸರ್ಪ್ರೈಸ್ ಪನೊಲಿ ಫ್ರಿಜ್ ಒಂಜಿ ಆಸೆ ಇತ್ತು ಮಾತ್ರ ಎಂಕ್ಲೆಗ್ ಫ್ರಿಜ್ ಬೋರ್ಡ್ ಫ್ರಿಜ್ ಬೋರ್ಡ್ ಉಂಡು. ದಾಯೆ ಪಂಡ ಎಂಕ್ ಗಡಿ ಗಡಿ ನಲ ಕನತ್ತುಂಡ ಒಂಜ ಆನಿ ಮಲ್ಪೊಡು ಆಪುಂಡು, ಅತ್ತುಂಡ ವೇಸ್ಟ್ ಆಪುಂಡು. ಐಕ್ಕೋಸ್ಕರ ಒಂಜಿ ಅಟ್ಲೀಸ್ಟ್ ಎಲ್ಯ ಫ್ರಿಜ್ ಕನತ್ತನ. ಪಂಡ ದುಂಬು ಮಲ್ಲ ಇತ್ತು, ನಾವು ಪೋಯ್ ಬೊಕ್ಕ ಹಾಳಾಯಿ ಬೊಕ್ಕ ಫ್ರಿಜ್ ಬೊರ್ಚಿ ಸದ್ಯೋಗು ಪಂದ್. ಕರೆಂಟ್ ಬಿಲ್ ಹೈಯೆಸ್ಟ್ ಬರೊಂದಿತ್ತು ಎಂಕ್ಲೆಗ್. ರಡ್ಡ್ ರಡ್ಡ್ ಮೂಜಿ ಮೂಜಿ ಸಾವಿರ ಮುಟ್ಟಲ ಕರೆಂಟ್ ಬಿಲ್ ಬೈದನ. ಮೂಜಿ 4000 ಕರೆಂಟ್ ಬಿಲ್ ಬೈದನಲ್ಲ ಉಂಡು ಆ ಫ್ರಿಜ್ ಇಡ್ದಾತ್ರ. ಅದಕ್ಕೆ ಎಂಕ್ ಫ್ರಿಜ್ಜಿದ ಆಸೆನೆ ಬುಡ್ದಿತ್ತೆ. ದಾಯೆ ಪಂಡ ಫ್ರಿಜ್ಜೇ ಬೊರ್ಚಿ ನನ್ನ ಪಂದ ಆತ ಕರೆಂಟ್ ಬಿಲ್ ಕಟ್ಟೋಡು ಐತ ನೀರು ಪೂರ ಅಂದ್. ಅಂಚ ಮಸ್ತ್ ಟೈಮ್ ಬೊಕ್ಕ ಫ್ರಿಜ್ ಪತ ಆಗ್ತಾನೆ. ಒಂದು ಎಡ್ಡೆ ಉಂಡಿಗೆ ಕಂಪೆನಿ ನಿಕುಲು ತೀಯರು. ಐದು ಬೊಕ್ಕ ಕರೆಂಟ್ ಬಿಲ್ ಕಮ್ಮಿ ಬರ್ಕೊಂಡು ಉಂಡೇರು. ಅಂಚ ತೂಕ ದೆತ್ತೊಂದು. ಜಿಯಾನ್ಗಂತೂ ಬಾರಿ ಆಸೆ ಇತ್ತಂಡು. ಊರುಡ್ಲ ಫ್ರಿಜ್ ಇತ್ತಂಡು ಅತ್ತೆ. ಬೊಕ್ಕ ಅತಿಗೆ ನಾವು ಅವುಲ್ಲ ಫ್ರಿಜ್ ಉಂಡು. ಅವಳು ಅತಿಗೆಡಲ ಅತಿ ಬಾಯಿ ದೆಪ್ಲೆ ಬಾಯಿ ದೆಪ್ಲೆ ಐತ ಓಪನ್ ಮಲ್ತ್ ಕೊರ್ಲೆ ಇಂಕ್ ಪಂದು. ಊರುಡಂತೂ ಕನ್ನಡ ಇಜ್ಜ, ಓಪನ್ ಮಲ್ಪರ್ನ ಪುನತೆ. ಓಪನ್ ಮಲ್ತದು ಐಟ್ ಐಸ್ the piece ಪೂರ ಬುಂಡತ ಐನ್ ಪೂರ ತಿನ್ನೊಂದಿತ್ತು. ಐತ ನನ್ನ ನೆಟ್ಟು ತೋಡು ಏನ ಮಲ್ಪೆ ಏನ ಕತೆ ಅಂದ್. ಅಂಚ ನಿಕ್ಲೆಗ್ ಒಂಜಿ ಪನ್ ಪಂಡ ಅಣ್ಣ ಒಂಜಿ ಪನ್ನಿ ತೂಕ. ಇನಿ ಬಯ್ಯ ಮುಟ್ಟ ಏನ ಆಪುಂಡು, ಏನ ವೀಡಿಯೋ ಪೋಪುಂಡು ಗೊತ್ತಾವಣತೆ. ಪಕ್ಕಿದ ಗೂಡು ನಿತ್ತೆ ಪತ ಅತ್ತನ. ಇನಿ ಮೊಕ್ಕುಲ್ನ ರಜೆ ಉಂಡತೆ. ಜಿಯನ್ನ ಪೊಪ್ಪ ಗಾರ ನೀನು ಪೂರ ಕ್ಲೀನ್ ಮಲ್ಪುನು. ಅಂಚಾರ ಏನ್ ಪೂರ ದೆತ್ತೇರಿತ್ತೆ ಕ್ಲೀನ್ ಮಲ್ಪ. ವೆಯ್ಟ್ ವೆಯ್ಟ್. ಅವು ಪಿದಾಯಿ ದೀಪನತೆ ಗ್ಯಾಲರಿಡ್ ಅಲ್ಪ ಮುರಾಣಿ ಪಿದಾಯ್ಡ್ ಪೂರ ಕಚಿಡ ಪೂರ ಪಾಡ್ದಿಪ್ಪಿರತೆ. ಐಕ್ಕೋಸ್ಕರ ಎಲಿ ಬೈದನ ದಾನ್ನ ನೆತ್ತ ಗೂಡ್ದ ಉಲಯ ಪಾಪ ಎಲಿ ಬೆತ್ತಿತ್ತನು. ಎಕ್ಕಲ ಒಂಜಿ ರಡ್ಡು ವರ್ಷ ಆಡತೆ ಪಕ್ಕಿಲೆಗ್, ರಡ್ಡು ವರ್ಷ ಆಡಡು ಪಕ್ಕಿಲೆಗ್. ಮುಂದಕ್ಕೆ ಎಂಕ್ಲೆರ್ದು ಹೆಚ್ಚ ಮೀನುಲೆಗ್ ಎಂಕ್ಲ್ನ ಗುರ್ತುಂಡು. ಅಂಡ ಪಕ್ಕಿಲೆಗ್ ಜನ ಪೊಪ್ಪನನೆ ಗುರ್ತ.
ಆ ಜಿಯನ್ನ ಪೊಪ್ಪಾಗ ಗೂಡ್ ಪಿಜಿನ್ ಬರ್ರ ಬಲ್ಲಿ, ಬೊಕ ಮೀನ್ ಸಯ್ಯಾರ ಬಲ್ಲಿ, ಒಂದು ಪೂರ ಆಂಡ ಆರ್ನಲ ಮೂಡ್ ಹಾಲು ಹಾತ್ಕೊಂಡು ಬೊಕ ಎಂಕಲ್ ಎಂಕ್ಲೆಗ್ಲ ಮೂಡ್ ಹಾಲು ಮಲ್ಪೇರ್. ದಯ ಪಂಡ ಆರ್ ಮನ್ ಪನ್ನಿಪ್ಪತೆ ಪಂಡ ಕಿರ್ಕಿರಿ ಆಪುಂಡು. ಒಂಜಿ ಇಲ್ಲಾಡ್ ಮನ್ಪನೆ ಕುಲ್ಲಾರ ಆಪುಜಿ. ಎಂಕ್ ವಾ ಟೆನ್ಷನ್ ಆಪುಂಡು. ಇತ್ತಂಡಲ್ ಮೀನ್ ಸೈಪುನ ಬಾರಿ ಕಮ್ಮಿ ಐತೆ. ದುಂಬು ಮಸ್ತ್ ಪೂರ ಮೀನ್ ಸೈ ಒಂದು ಇತ್ತಂಡು. ಪಂಡ ಎಜೆಸ್ಟ್ ಆಪುಜಿ. ಗೋಲ್ಡ್ ಫಿಶ್ ಉನ್ನತೆ ಒಂದು ಗೋಲ್ಡ್ ಫಿಶ್ ಇಜ್ಜಿ. ಗೋಲ್ಡ್ ಫಿಶ್ ಲೇನ್ ಮಸ್ತ್ ಕೇರ್ ಮಲ್ತ್ ತೂವಣ ಆಪುಂಡು. ಚೂರು ಐಕ್ಲೆ ನೀರು ವ್ಯತ್ಯಾಸ ಅಂಡ ಅಕಲ್ ಸೈಪುಂಡು. ಅಪ್ಪಗಾರ ಮಸ್ತ್ ಪಿದೈ ಪೂರ ಕೆಲಸ ಪೋಂದಿತ್ತೆರದೆ. ಅಪ್ಪ ಫೋನ್ ಮಲ್ತ್ ಪಂಡ ನಿಂಗೆ ಪೊಡಿಗೆ ಒಂದಿತ್ತಂಡೆ. ಪಂಡ ಆರ್ನ ಮೂಡು ಹಾಳಂಡ ಪನ್ಪುನು ಅಕಲ್ ಪಿದೈ ಇಪ್ಪೇರು ಅಂಚ ಪೂರ ಅಂದ್. ಐಡ್ದೊಕ ಏನ್ ಗೋಲ್ಡ್ ಫಿಶ್ ಕನಪುನ ಐಡ್ದೊಕ ಎಂಕ್ ಮನಸ್ಸೆಜ್ಜಿ ಗೋಲ್ಡ್ ಫಿಶ್ ಪತಂಬರ್ರ. ಇತ್ತೊಂದು ಪಕ್ಕಿಲಿ ಎಂತದೆ ಯಾನ್ ಪೂರ ಬಾಕಿಲ್ ಪಾಡ್ನೆ. ಅಂಚ ನಿಕ್ಲೆ ಕತ್ತಲೆ ಕತ್ತಲೆ ತೋಜುಂಡು. ದಾಯೆ ಪಂಡ ಅಕ್ಲೆನ್ ಪಿದಾಯ್ ಬಿಡ್ತಾಂಡು. ಪಿದಾಯ್ ಬಿಡೋಡೆ. ಐಕು ತುಚ್ಚುವ, ಮಸ್ತ್ ತುಚ್ಚುವ. ಯಾನ ಸುರುಕು ಕನತ್ತಿನ ಸುರುವತೆ ಬಾರಿ ಏನ ಪನ್ಪೇರು ಇಂಟ್ರೆಸ್ಟ್. ಅಕ್ಲೆಗ್ಲ ನಮ್ಮ ನಮನ ಭಾಷೆ ಕಲ್ಪಗ ಅಂದ್ ಬಲ ಬಲ ಪಂಡ ಬರೋಡು, ಕುಲ್ಲು ಬಂಡ ಕುಲ್ಲೋಡು ಪಂದ್ ಯಾನ್ ಟ್ರೈನಿಂಗ್ ಕೊರ್ರ ಶುರು ಮಲ್ದಿನಿ. ಎನ್ನ ಕೈನೇ ಒಂಜಿ ಸರ್ತಿ ತುಚ್ಚಿದ್ ಬಿಡ್ತುನು. ಬುಡ್ರನೆಗೆ ನಂದಿತ್ತಿ ಆ ಪೋಡಿಗೆ ಬೊಕ್ಕೊಂಡತೆ. ಯಾನಿಕ್ಲೆ ಟ್ರೈನಿಂಗ್ಲ ಬಡ್ಸಿ ದಾಲ ಬಡ್ಸಿ ಐಕಲ್ ನಾತೆ ಐಕಲ್ ಇಪ್ಪಡೆ ಎನ್ನತೆಗೆ ಅನಿಪ್ಪೆ ಬಂದು ಇಂತ ಮುಲ್ಲ. ಏ ಬಿತ್ತು ಬಿತ್ತು ಜಿ ಕುದಾರ್ದೀನಿ ಬಿತ್ತು. ಐಕ್ಲೆ ಪೋಡಿಗೆ ಹಾಕೊಂಡು ಬಲ ಬಲ ಬಲಡೆ ಬಲ. ಹ್ಮ್. ಹಾ, ಚಮಲ್ ಪರ ಅಂದ್ ಆ ಪೂರ್ ಪಪ್ಪ ಜೇಜ ಬಲ ಬಲ ತುಚ್ಚೋರು ತುಚ್ಚಿಡವು ಬಲ. ಹ್ಮ್. ಪಕ್ಕಿಲ್ ಆಯ್ತು ಮಸ್ತ್ ಕೆತ್ತಿ ತೆತ್ತಿ ಕೆತ್ತಿ ಒಂದು ತೆತ್ತಿ ದೀದಿತ್ತಂಡು. ಆ ಬೇರೆ ಗೊತ್ತವು ಅವೇ ಒಯ್ತು ತಿರ್ತು ಪಾಡ್ದು ಕೂಡ ಇತ್ತಂಡು. ಕಾಡ ಒತ್ತರ ಮಲ್ತದೀನಿ ಇಲ್ಲ. ಈ ಜನ ತುಲ ಪೂರ ಕೊಡ್ಡು ಅಲ್ಪ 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 ದಕ್ಕದಿತ್ತು. ಆಯ್ತು, ಸಂಡೆ ಒಂಜಿ ದಿನ ಎಂಕ್ಲೆನ ಇಲ್ಲ ಫಂಕ್ಷನ್ ಮುಚ್ಚಿ ಏತ್ ಒತ್ತರದಿಂದಲೇ ಯಾವುಜಿ. ದಯಪಂಡ ಆಯ್ನ ಪೊಪ್ಪಲೆಲ್ಲಾರ ತಕ್ಲ ರಡ್ಡ್ ಜನ ತಲ ಆಗೋಡೆ ಇಡೀಕ ಪೋಪು. ಬಲ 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 ಬಲ. ಒಂಜಿ ಪಕ್ಕಿನ ಪತ್ತೊಂದೆ ದಾದ ಪಂಡ ನಿಂಚ ಪತ್ತೊಂದು ನಾವು ತುಚ್ಚುಡು ಚೂರು ತುಚ್ಚ ತುಚ್ಚರಲ್ಲಿ ತುಚ್ಚರಲ್ಲಿ ಐಕಲ ಪೋಡಿಗೆ ಹಾಪುನದ ಅನ್ನ ತುಲೆ. ಐಕೆ ನಿಂಚ ಮಂಡೆಗೆ ಒಂಚೂರು ಇಂಚ ಕೈ ದೀದ್ ಪತ್ತೊಂದು. ದಯ ಪಂಡ ಅಪಗ ತುಚ್ಚು ಜೊತೆ ಅಂಚಿಂಚಿ ಪಂದರ ಆಪುಜಿ. ಐಕೋಸ್ಕರ ಎಲ್ಲ ತುಲ್ಲಾರ್ನದಲ್ಲ ತುಚ್ಚುಣುಂದು ಸರಿ ತುಚ್ಚುಣುಂದು ಸರಿ ಬೇನಾಪುಂಡು. ಐತ ಬಾಯಿ ಈತ ಮಲ್ಲ ಆಂಡಲ ಏತ್ ಬೇನಾಪುಂಡು. ಐಕೆ ನಿಂಚ ದೀವೊನ್ನಿ ಅಂಗಿಗೆ ತುಚ್ಚಿನ್.
ಜನಕ್ಕೆ ತೆಲ್ಕೆ ನಾವು ಓದೋದಿದೆ ದುಂಪಾತಂದಿತ್ತದು ತುಚ್ಚಿದ್ ಆಯ್ತು ತುಚ್ಚರ ಅಂತ ತುಚ್ಚರ ಅಂದ್ ಅಂದ್. ಬೊಕ್ಕ ಒಂಚಿತ್ನ ಪಕ್ಕಿಲೆ ನಮ್ಮ ಎಲ್ಲೆಡೆ ಅಭ್ಯಾಸ ಮಲ್ತಂಡ ಬರ್ಪಾಕ್ಲೆ ಕೈಕ್ ಪಂಡ ಯಾನ್ ತೂತೈತೆ ಮಸ್ತ್ ಜನ ತಿಲ್ಲ ಡಾಕ್ಲೆ ಅಭ್ಯಾಸ ಇಪ್ಪುಂಡು. ಒಂದು ಪಕ್ಕಿಲೆಗ್ ಅಭ್ಯಾಸ ಇಜ್ಜದ, ಐಕೋಸ್ಕರ ನಾನು ಉಲಾಯಿ ಬಿಡ್ಪೆ ಅಂದೆ ತುಚ್ಚಿನಿ ಪೆರೇಲ್ಗೆ ಮಸ್ತ್ ಬೇನಾಪುಂಡು ಸರಿಗೆ ತುಚ್ಚುಂಡು ಆಯ್ತಾ. ಕುಕ್ಕಳ ಅವು ಇಡೇಟ ತೂ ಒಂದುಂಡು ನನ್ ಬತ್ತಿಜಲ್ಲ ನೆನ್ ಬತ್ತನ್ನಿ ಅತ್ತ ಅಂದ್. ಎನ್ನ ಪೊಪ್ಪ ಇಪ್ಪುಜೆರತೆ ವಾ ಒಂಜಿ ಒಂಜಿ ವಾರ ನಾಲ್ ನಾಲ್ ದಿನ ಅಂದ ಐಕ್ಕೋಸ್ಕರ ಇಂಚಿತ್ನ ಫುಡ್ ಬಾಂಡ ಮಲ್ತೇನೆ. ದಾಯೆ ಒಂಜಿ ವಾರ ಒಂಜಿ ತಿಂಗೊಲ್ಲ ಬೋಡುಂದಿಜ್ಜ ಅಂದತೆ ಬೋಡನ ತಿನ್ಪ ಬುಡ್ಚನ ಬಿಡುವ. ನೆಟ್ ಪೂರ ಜಿಯನ್ನ ಪೊಪ್ಪ ಬಾರಿ ಇಂಟ್ರೆಸ್ಟ್ ಅದೇ ಒಂದು ಪೂರ ಮಲ್ಪುನ ಬಂಡ. ಒಂದು ಯಾನ್ ಎಕಡೆ ಎನ್ನೊಂದು ಇರೊಂದು ದೀತೆ ನಂದು ಅವು ಶೋಕ್ ತೋಜುಂಡು. ಸಂಡೆ ಫುಲ್ ಇನಿ ಪಕ್ಕಿದ ಗೂಡಿದ ಡೆಕೋರೇಷನ್ ಪೋಂದುಂಡು. ದಾದ ಪಂಡ ಐನ್ ಪೂರ ದೆಕ್ಕುನ ಪತ್ತುನ ಪೂರ ಮಲ್ತೇರಿತ್ತು ಮನಸ್ ಪೂರ ಆಂಡ್. ಯಾನೊಂಚೂರು ರೆಸ್ಟ್ ಮಲ್ಪುಗ ಬಂದೇನು ನಾನು ರೆಸ್ಟ್ ಮಲ್ತಿಜ್ಜಿ ಯಾನು ಮೂಲ ಆರ್ ಬೇಲೆ ಮಲ್ತೊಂದುಲ್ಲೆರ್ ತಿಜ್ಜಿಯನ್ನ ಪೊಪ್ಪ. ಐಕೋಸ್ಕರ ಈ ಜನ ಕಿತಾಪತಿ ಮಲ್ಪುಂಡು ಏನಾಂಡಲ ಏನ ಐಕೋಸ್ಕರ ಯಾನ್ ಜೆಪ್ಪರ ಪೋಯ್ಜಿ. ಏ ಸೋಕತಿ ಪಕ್ಕಿಲೆ ಪೂರ ತಿಂಡ್ರ ಪೂರ ನಮ್ಮ ರೆಡಿ ಮಲ್ತು ಕೊರ್ಪ ನೀರು ಪೂರ ತಿನ್ಪುಲ್ನ ಗೊಬ್ಬುಲ್ನ ರಡ್ಡೆ ಕೆಲಸ. ಯಾನೈಕ್ ಪಂಡೆ ಯಾನೊಂಜಿ ಅಡಿಗೆ ಮಲ್ತು ಪೋಪೆ ಇಂಕಲ ಅತೆ ಮಲ್ಲ ಗುಡ್ ಮಲ್ಪಿ ಐತಲೆ ಪೋದು ಕುಲೋನುವೆ ಅಂದ್. ಟೆನ್ಷನ್ ಇಪ್ಪುಜ ಐಕ್ಲೆಗ್ ಒಂಜಿ ತಿನ್ಪುನಂಜಿ ಮಾತ್ರ ಟೆನ್ಷನ್ ಇತ್ತೆ. ಪೋದು ಎಂಕುಲು ಉಲಾಯಿ ಬುಡ್ದು ಬಿಡ್ತೈತಿ ಇತ್ತೆ. ಅವಳು ಹೆಂಗಾಡು ಕುಂಟು ಪಂಡ ಹೆಂಗಾಡು ಹೊಲ್ದು ಇತ್ತೆ ಇನ್ನೊಂದು ಪತ್ತರ ಉಂಡು. ಐಕ್ಕೋಸ್ಕರ ಜೆಪ್ಪರ್ಲ ಇಜ್ಜಿ ಎಂಕ್. ತೂಕ ಬೊಕ್ಕ ಪೂರ ಪಕ್ಕಿಲೇನು ಪಾಡಿ ಬೊಕ್ಕ ತಿಕ್ಕು ಇತ್ತೆ ಖುಷಿ ಆವೊಂದುಂಡು ಐಕ್ಲೆ ಪೂರ ಕಲರ್ ಕಲರ್ ತೋಜೊಂದುಂಡತೆ ಉಲಾಯ್ಡ್ ಐಕ್ಕೋಸ್ಕರ. ಮಸ್ತ್ ಮಲ್ಲ ಗೂಡು ಲಾಂಡ್ ಬೊಕ್ಕ ಏನ ಪಂಡ ಐಕ್ಲೆ ತಿರ್ಗರ ಗೊಬ್ಬರ ಪಂದ್ ಪ್ಲೇಸ್ ಲಾಂಡ್. ಒಂದು ಲೆಂಚಿ ದೀತನ ಐಕ್ಲೆ ಮಿತ್ತು ಪೂರ ಪೋದು ಗೊಬ್ಬರ ಬಂದು ಪಿದಾಯ್ಡತೆ ದೀತನ ಪಂಡ ಫ್ಯಾನ್ ದ ಗಾಲಿ ಇಡ್ದ ಐಕ್ಲೆಗ್ ನ್ಯಾಚುರಲ್ ಗಾಲಿ ತಿಕ್ಕೊಂಡು ಪಂದ್ ಎಂಕುಲು ಗ್ಯಾಲರಿಡ್ ಪಿರಾದ ಸೈಡ್ ಗ್ಯಾಲರಿಡ್ ದೀತನ.
ತೂಯರತ್ತ ಫ್ರೆಂಡ್ಸ್, ಇಂತ ಎಲ್ಯ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿಪ್ಪು ಪಂದ್ ಯಾನ್ ಎನ್ನುವೆ. ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಬೊಕ್ಕ ಇನಿ ಗೂಡು ಪೂರ ಇಂಚ ಆಂಡ್ ಪಂದ್ ಎಂಕ್ ಕಮೆಂಟ್ ಮಲ್ತ್ ಪನ್ಲೆ ಎಂಕ್. ಕೆಲವೊರರೆನ ಕಮೆಂಟ್ ಆಫ್ ಆಪ್ ನಿಂಗೆ ಗೊತ್ತಾವೊಂದಿಜ್ಜವು ಎಂಚ ಏನ ಅಂದ್ ಗೊತ್ತಾವೊಂದಿಜ್ಜಿ. ತೂಕ ಎರಡನ್ನಲ ಕೇಂದ್ ಐನೂರ ಯಾನ್ ಸರಿ ಮಲ್ತೊನ್ವೆ. ಎಂಕ್ ಕಮೆಂಟ್ಸ್ ಪೂರ ಬೈದುಂಡು ಬೇತೆ ಬೇತೆ ವೀಡಿಯೋಡು ನನ್ನ ಕಮೆಂಟ್ಸ್ ಪೂರ ಆಫ್ ಉಂಡು ಅಂದ್. ಐಕೋಸ್ಕರ ತೂದು ಎನ್ನೆ ನೆಕ್ಸ್ಟ್ ಟೈಮ್ ಸರಿ ಮಲ್ತೊನ್ವೆ.